ಅಶೋಕ್ ಯಾಕೆ ಟೆನ್ಷನ್ನಲ್ಲಿದ್ಯಾ ನಾ ಹೇಳ್ದೆ ತಾನೆ ರಾತ್ರಿ ನೋಡ್ಕೊಳ್ಳೋಣ ಅಂತ ಏನೋ ಫಸ್ಟ್ ಟೈಮ್ ಡೇಟಿಗೆ ಬಂದಿರೋ ಥರ ಕಣಮ್ಮ ಅಮ್ಮ ವರ್ಜಿನ್ ಬಾಯ್ ನೀನ್ ವರ್ಜಿನ್ ಅಂತ ಹೇಳಿದ್ರೆ ನಿಮ್ಮಮ್ಮನೇ ನಂಬಲ್ಲ ನಿನ್ ಮುಖ ನೋಡಿದ್ರೆ ಚೆನ್ನಾಗಿ ಆಟಾಡಿದ್ಯಾ ಅನ್ಸುತ್ತೆ ಸನ್ನಿ ಲಿಯೋನ್ ಮೇಲೆ ಪ್ರಮಾಣ ಮಾಡು ಇದುವರೆಗೂ ಸನ್ನಿ ಮೇಲೆ ಸತ್ಯ ಮಾಡಿ ಹೇಳ್ತೀನಿ ನನ್ನ ವರ್ಜಿನ್ ಅಲ್ಲ ಇತರ ಓಪನಿಂಗ್ ಮಾತಾಡ್್ರೆ ನನಗೆ ಇಷ್ಟ ಆಗುತ್ತೆ. ಹ್ಮ್. ಬೈ ದ ವೇ, ನೀನ್ ಫಸ್ಟ್ ಟೈಮ್ ಯಾರ ಜೊತೆ ಡೇಟಿಂಗ್ ಹೋಗಿದ್ದೀಯಾ? ಆಕ್ಚುಲಿ ನಾನು PUC ಅಲ್ಲಿ ಇರ್ಬೇಕಾದ್ರೆ ಇವಾಗ ಮಗು ತರ ಮಾತಾಡ್ತಿದ್ಯಾ? ಆಕ್ಚುಲಿ ನಾನು PUC ೋರ್ಬೇಕಾದ್ರೆ ಹ್ಮ್. ನಮ್ಮ ಕ್ಲಾಸ್ ಅಲ್ಲಿ ಕವಿತಾ ಅಂತ ಒಂದು ಹುಡುಗಿ ಇತ್ತು. ಹ್ಮ್. ಅವಳು ವಯಸ್ಸಲಿ ನನಗಿಂತ ಸ್ವಲ್ಪ ದೊಡ್ಡವಳು. 1 ವರ್ಷ. ಹ್ಮ್. ಅವಳು ಒಂದ ಸಲ ಸ್ಟಡೀಸ್ ಅಂತ ಮನೆ ಕರೆದಿದ್ಳು. ಹಾಗಿದ್ರೆ ಮನೇನಲ್ಲಿ ಯಾರು ಇರ್ಲಿಲ್ಲ ಅನ್ಸುತ್ತೆ? ಎ ಸಿ ಸಿ ಟಿವಿ ನಿನಗೆ ಗೊತ್ತು ಅಪ್ಪ ಅಮ್ಮ ಇರ್ಬೇಕಾದ್ರೆ ಯಾವ ಹುಡುಗಿ ಹುಡುಗನ್ನ ಕರೀತಾಳೆ ಬುದ್ಧ ಅವಾಗ ತಣ್ಣಗಿರೋ ಗಾಳಿ ಜೋರಾಗಿ ಮಳೆ ಚೆನ್ನಾಗಿದೆ ಕವಿತೆ ನಡ್ಸು ನಡ್ಸು ದಿಢೀರಂತ ಒಂದು ಒಂದು ಬಂತು ಕವಿತಾ ಹೆದರ್ಕೊಂಡು ನನ್ನ ಗಟ್ಟಿಯಾಗಿ ತಪ್ಕೊಂಡ್ಲು ನೀನೇನ್ ಮಾಡ್ದೆ ಕವಿತಾ ಹೆದರ್ಕೋಬಾರ್ದು ಅಂತ ನಾನು ಹೆಲ್ಪಿಂಗ್ ಲೈಟ್ ಆಗಿ ಮತ್ತೆ ಕವಿತಾ ನನ್ನ ಕಿವಿ ಹತ್ರ ಬಂದು ಹೇಳಿದ್ಲು ಹ್ಮ್ ಅಮ್ಮ ಬರೋದಕ್ಕೆ ನಟ್ಟು ಅವರ್ಸ್ ಆಗತ್ತೆ ಅಂತ ಆಮೇಲೆ ಆಮೇಲೆ ಕರೆಂಟ್ ಕಟ್ ಆಗೋಯ್ತು ಕಣ್ತೆಗದ್ ನೋಡಿದ್ರೆ ನನ್ನ ಶೀಲ ಕಳೆದು ಹೋಗಿತ್ತು ಕಂಪ್ಲೇಂಟ್ ಕೊಡು ಹುಡ್ಕೊಡ್ತಾರೆ ವೇ ಕವಿತಾ ಮಾತ್ರನಾ ಮಾತ್ರ ಕವಿತಾ ಆದ್ಮೇಲೆ ಗಾಯತ್ರಿ ಗಾಯತ್ರಿ ಆದ್ಮೇಲೆ ಪ್ರಿಯಾ ರಿಯಾ ಆದ್ಮೇಲೆ ರಿಯಾ ನೀನ್ ಸ್ವಲ್ಪ ನಿಲ್ಲಿಸ್ತೀಯಾ ನೀನ್ ತಾನೇ ಕೇಳಿದ್ದು ಹೇ ಯಾಶಿ ನಿಂತ್ಕೊಳ್ಳೆ ಹೇ ಯಾಶಿ ವಾಟ್ಸ್ ದಿಸ್ ಯಾ ನಿಜ ಹೇಳಿದ್ರು ತಪ್ಪು ಹೇಳದೇ ಇದ್ರು ಕೂಡ ತಪ್ಪು ಈ ಹುಡುಗಿನ ನಂಬಲೇ ಈ ಗಂಡ್ ಮಕ್ಳನ್ನು ನಂಬಕ್ಕಾಗಲ್ಲ ಹ್ಮ್ ಸರಿ ನಾನು ನನ್ನ ಬಗ್ಗೆ ಮಚ್ ಎಲ್ಲ ಹೇಳಾಯ್ತು ನೀನೇನು ಹೇಳಲೇ ಇಲ್ಲ ನಾನೇನು ಹೇಳಬೇಕು ಹೇ ಕಮಾನ್ ಯು ನೋ ವಾಟ್ ಐ ಮೀನ್ ಯಾ ಈಗ ಮಾತಾಡಿದ್ವಲ್ಲ ಅದ್ರ ಹಲೋ ಆಮ್ ಪ್ಯೂರ್ ವರ್ಜನ್ ನಿಂತರ ಎಲ್ಲ ಅಲ್ಲ ಹ್ಞೂ ಈ ಐ ಎಸ್ ಐ ಮುದ್ರನ ಯಾರು ಓದ್ತಿದ್ರು ಇದನ್ನು ನಂಬಕ್ಕಾಗತ್ತಾ ನೈಟು ನಿನಗೆ ಗೊತ್ತಾಗುತ್ತೆ ನೈಟ್ವರೆಗೂ ಕಾಯ್ಬೇಕಾ ಈಗಲೇ ಸರಿ ನಾನು ನೋಡಿದ್ರೆ ನಿನಗೆ ಪಾಪ ಅನ್ಸಲ್ವಾ ಪಾಪ ಅನ್ನಿಸ್ತಾ ಇದೆ ಅಟ್ಲೀಸ್ಟ್ ಒಂದು ಕಿಸ್ ಆದರೂ ಕೊಡ್ಲಾ ಸರಿ ಕೆಂದೆ ಮೇಲ ಲಿಪ್ಸಲ್ಲಿ ಅದೇ ಅನ್ಕೊಂಡೆ ಬರ್ತಿದ್ದೀವಿ ಬರ್ತಿದೀವಿ ಇವಾಗ ಯಾರು ಬಂದಿದ್ದಾರೋ ಏನೋ ಬರ್ತಾ ಇದ್ದೀನಪ್ಪ ಕಮಿಂಗ್ ಕಮಿಂಗ್ ಎಲ್ರಿಗೂ ಅವಸರ ನನ್ನ ಅವಸರ ಯಾರಿಗೂ ಅರ್ಥ ಆಗಲ್ಲ